Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಕೊಪ್ಪಳ ಎಂದರೆ ತಮಗೆಲ್ಲ ಗೊತ್ತೇ ಇದೆ. ಗವಿಸಿದ್ದೇಶ್ವರ ನೆಲೆಸಿದ ನಾಡು, ಗವಿಸಿದ್ದೇಶ್ವರು ತಪೋವನ ಗೈದಂತಹ ಪುಣ್ಯ ಭೂಮಿ ಇದು. ಈ ಪುಣ್ಯ ಭೂಮಿಯಲ್ಲಿ ಇಂದು ಶ್ರೀ ಗವಿಮಠದ ಲಿಂಗೈಕ್ಯ ಶ್ರೀ ಶಿವಶಾಂತವೀರ ಮಹಾ ಶಿವಯೋಗಿಗಳ ಪುಣ್ಯಾರಾಧನೆ ಇಂದು ನಡೆಯಿತು. ಈ ನಿಮಿತ್ತ ಇಂದು ಬೆಳಗಿನಿಂದಲೇ ಗವಿಮಠದ ಶಾಂತವೀರ ಶಿವಯೋಗಿಗಳ ಗದ್ದುಗೆಗೆ ಅರ್ಚನೆ, ಪುಷ್ಪಾರ್ಚನೆ ಮತ್ತು ರುದ್ರಾಭಿಷೇಕ ಸೇರಿದಂತೆ ಅನೇಕ ವಿವಿಧ ಪೂಜೆಗಳು ನಡೆದವು. ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಗದ್ದುಗೆಗೂ ಸಹ ಇಂದು ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಅಲಂಕಾರ ಮಾಡಿದ ನಂತರ ಇಂದು ಮುಂಜಾನೆಯೇ ಮಳೆಮಲ್ಲೇಶ್ವರ ದೇವಸ್ಥಾನದಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಪಾದಯಾತ್ರೆಯು ಮಳೇಶ್ವರ ದೇವಸ್ಥಾನದಿಂದ ಆರಂಭವಾಗಿ ಜಿಲ್ಲಾ ಕ್ರೀಡಾಂಗಣ, ಬಸ್ ನಿಲ್ದಾಣ ಮೂಲಕ ಅಶೋಕ ಸರ್ಕಲ್, ಗಡಿಯಾರ ಕಂಬದಿಂದ ಶ್ರೀ ಗವಿಮಠ ತಲುಪಿತು. ಕೊಪ್ಪಳ ನಗರದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು, ವಿದ್ಯಾರ್ಥಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಗವಿಸಿದ್ದೇಶ್ವರನ ಕೃಪೆಗೆ ಪಾತ್ರರಾದರು. ಪಾದಯಾತ್ರೆಯ ನಂತರ ಗವಿಸಿದ್ದೇಶ್ವರ ಕರ್ತು ಗದ್ದುಗೆಗೆ ಹಾಗೂ ಶಿವಶಾಂತವೀರ ಮಹಾಸ್ವಾಮಿಗಳ ಗದ್ದುಗೆಯ ದರ್ಶನ ಪಡೆದು ಪುನೀತರಾದರು. ಶ್ರೀ ಮಠದಲ್ಲಿ ಇಂದು ದಾಸೋಹ ಏರ್ಪಡಲಾಗಿತ್ತು. ಶ್ರೀ ಶಾಂತವೀರ ಮಹಾಸ್ವಾಮಿಗಳವರ ಫೋಟೋವು ಇಡೀ ರಾಜ್ಯಬೀದಿಯಲ್ಲಿ ಮೆರವಣಿಗೆ ಹೊರಟಿದ್ದು ವಿಶೇಷವಾಗಿತ್ತು. ಇಂದು ಬೆಳಗಿನಿಂದಲೇ ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ಗವಿಮಠದ ಶ್ರೀಗಳ ಕೃಪೆಗೆ ಪಾತ್ರರಾದರು. ಈ ಒಂದು ರಥದ ಚಾಲನೆಗೆ ಗವಿಮಠದ ಶ್ರೀಗಳು ಚಾಲನೆ ನೀಡಿ ಪಾದಯಾತ್ರೆಗೆ ಚಾಲನೆ ನೀಡಿದರು. ಚಾಲನೆಯು ಇಡೀ ನಗರದ ಎಲ್ಲೆಡೆ ಬಂದು ಕೊನೆಗೆ ಗವಿಮಠದ ಆವರಣಕ್ಕೆ ತಲುಪಿತು. ವರದಿ ಶಿವಕುಮಾರ್ ಹಿರೇಮಠ್, ಕೊಪ್ಪಳ.